ಒಂದು ದಿನ ಒಂದು ಮರದ ಕೆಳಗಡೆ ಒಬ್ಬ ವ್ಯಕ್ತಿ ಕೂತಿರ್ತಾನೆ. ಸೊ ಅಲ್ಲೊಂದು ಕಾಗೆ ಬಂದುಬಿಟ್ಟು ತುಂಬ ಜೋರಾಗಿ ಕಾ ಕಾ ಅಂತ ಹೇಳಿ ಚೀರ್ತಾ ಇರುತ್ತೆ. ಆ ವ್ಯಕ್ತಿ ಏನು ಮಾಡ್ತಾನೆ ಅಂದರೆ ಆ ಕಾಗೆಯನ್ನು ಓಡಿಸ್ತಾನೆ. ಸೊ ಆ ಕಾಗೆಗೆ ತುಂಬ ಹರ್ಟ್ ಆಗುತ್ತೆ. ಅಲ್ಲ, ನನ್ನ ಧ್ವನಿ ಇರೋದೇ ಹೀಗೆ, ಇವನು ಹೆಂಗೆ ಮಾಡಿದ್ನಲ್ಲ, ಈ ಊರಲ್ಲಿ ಎಲ್ಲರೂ ಹಾಗೆ ಅಂತ ಹೇಳಿ ಆ ಕಾಗೆ ಏನು ಮಾಡುತ್ತೆ, ಪಕ್ಕದ ಊರಿಗೆ ಹೋಗುತ್ತೆ. ಅಲ್ಲೂ ಸಹ ಮರದ ಮೇಲೆ ಕುತ್ಕೊಂಡು ಹಾಗೆ ಕೂಗ್ತಾ ಇರುತ್ತೆ. ಅಲ್ಲಿರೋ ಜನ ಏನು ಮಾಡ್ತಾರೆ, ಕಲ್ಲು ತೊಗೊಂಡು ಹೊಡಿಯೋಕೆ ಹೋಗ್ತಾರೆ. ಸೊ ಕಾಗೆಗೆ ಅನಿಸುತ್ತೆ, ಈ ಊರು ಜನಕ್ಕಿಂತ ಅವರೇ ಪರವಾಗಿರಲಿಲ್ಲ, ನಾನು ಅಲ್ಲಿಗೆ ಹೋಗ್ತೀನಿ ಅಂತ ಕಾಗೆ ಮತ್ತೆ ಅಲ್ಲಿಗೆ ಹೋಗುತ್ತಂತೆ. ಸೊ ಕಾಗೆ ಅಲ್ಲಿ ಕೋಗಿಲೆನ ನೋಡುತ್ತಂತೆ. ಕೋಗಿಲೆ ಹತ್ರ ಹೋಗಿ ಮಾತಾಡುತ್ತಂತೆ, ಅಲ್ಲ ನೀನು ನಾನು ಒಂದೇ ಕಲರ್ ಇದ್ದೀವಿ, ಕಪ್ಪು ಕಲರು, ಆದರೆ ಜನಗಳು ನಿನ್ನನ್ನು ಅಂದರೆ ನೀನು ಕೂಗಿದ ತಕ್ಷಣ ಕೋಗಿಲೆಯಲ್ಲಿ ಕೋಗಿಲೆಯಲ್ಲಿ ಅಂತ ಹೇಳಿ ಹುಡುಕ್ತಾರೆ, ಆದರೆ ನನ್ನನ್ನು ಯಾಕೆ ಓಡಿಸ್ತಾರೆ ಅಂದಾಗ ಅಲ್ಲಿ ಕೋಗಿಲೆ ಉತ್ತರ ಕೊಡುತ್ತಂತೆ, ಅಂದರೆ ನನ್ನ ಧ್ವನಿ ಮಧುರವಾಗಿದೆ, ನಿನ್ನ ಧ್ವನಿ ಕರ್ಕಶವಾಗಿದೆ ಅಂತ ಹೇಳಿ. ಅಂದರೆ ಇದನ್ನೇ ನಾವು ನಮ್ಮ ಜೀವನಕ್ಕೆ ಅಳವಡಿಸ್ಕೊಂಡ್ರೆ ನಾವು ಯಾವ ಬಣ್ಣ ಇದ್ದೀವಿ ಅನ್ನೋದಕ್ಕಿಂತ ನಮ್ಮ ಮಾತು ಬೇರೆಯವ್ರಿಗೆ ಹೇಗೆ ಹಿತವನ್ನು ಕೊಡುತ್ತೆ, ನಾವು ಆಡ್ತಕ್ಕಂಥ ಮಾತುಗಳು ಮೃದುವಾಗಿರಬೇಕು ಮತ್ತು ಇನ್ನೊಬ್ಬರಿಗೆ ಸಂತೋಷ ಕೊಡಬೇಕು ಅಂತ ಹೇಳಿ ಆಡಂಬರದ ಮಾತುಗಳನ್ನು ಆಡಬಾರ್ದು, ಸತ್ಯವನ್ನೇ ಹೇಳಬೇಕು, ಒಳ್ಳೆಯ ಮಾತುಗಳನ್ನು ಆಡಬೇಕು ಅಂತಕ್ಕಂಥದ್ದು ಈ ಕಥೆಯ ನೀತಿ.